ನಿಮ್ಗೆ ಇಷ್ಟು ದಿನ ಎರಡೂವರೆ ವರ್ಷ ಉದುರ್ದಿದ್ದು, ಆ ಇನ್ನೊಂದೇ ಒಂದ್ ತಿಂಗಳಲ್ಲಿ ಆಕಾಶದಿಂದ ಏನಾನ ಉದುರ್ತೈತಾ? ಸಬು ಬೀಳ್ಕೊಂಡು ಮುಂದೆ ಆಗ್ತಾ ಇದ್ರು. ಮಾತಿದ್ರೆ ಬಿಜೆಪಿ ಉಳಿಸ್ಬಿಟ್ಟು ಹೋಗಿತ್ತಂತೆ. ಬಿಜೆಪಿ ಏನ್ ಟೆಂಡರ್ಗಳು ಕರೆದ್ಬಿಟ್ಟಿತ್ತಂತೆ, ಎಲ್ಲ ಕೆಲಸ ಕಾರ್ಯಗಳು ಮಾಡಿ ಅಂತ ಹೇಳಿ ಟೆಂಡರ್ಗಳು ಕರೆದ್ಬಿಟ್ಟಿತ್ತಂತೆ. ನಿಮ್ ಮನೆ ಸರ್ಕಾರ ಬಂದ್ಮೇಲೆ ಒಂದು ಸರಿಯಾಗಿ ಟೆಂಡರ್ ಕರೆದಿಲ್ಲ. ನ್ಯಾಯವಾಗಿ ಕರೆದಿದ್ದೀರಿ ನಿಜ, ಕೆಲಸ ಕೊಟ್ಟಿದ್ದೀರಿ ನಿಜ, ಕಾಮಗಾರಿ ಅಭಿವೃದ್ಧಿ ಆಗ್ಬೇಕು ಅಂತ ಕೆಲಸ ಕೊಟ್ಟಿದ್ದೀರಿ ನಿಜ. ನಿಮ್ ಸರ್ಕಾರ ಇದ್ದಾಗ ಎಷ್ಟು ಬಿಟ್ಬಿಟ್ಟು ಹೋದ್ರಿ? ನಾವು ತೀರ್ಸಿಲ್ವಾ ಅದನ್ನ? ನಿಮ್ ಸರ್ಕಾರ ಇದ್ದಾಗ ಎಷ್ಟ್ ಸಾವಿರ ಕೋಟಿ ಬಿಟ್ಟಿಟ್ಟು ಹೋದ್ರಿ ನಮ್ ತಲೆ ಮೇಲೆ? ಯಡಿಯೂರಪ್ಪನವರು ಬೊಮ್ಮಾಯಿಯವರು ಬಂದಾಗ ನಿಮ್ ಸರ್ಕಾರ ಮಾಡಿದಂತ ಸಾಲನೆಲ್ಲ ನಾವು ತೀರ್ಸಿದಿರಿ, ಎರಡು ವರ್ಷ ತೀರ್ಸಿದಿರಿ. ಅಷ್ಟು ಸಾಲ ಮಾಡಿ ಹೋಗಿದ್ರಿ ನೀವು. ನಿಮ್ ತಾಕತ್ತಿದ್ರೆ ದಮ್ಮಿದ್ರೆ ಬಿಡುಗಡೆ ಮಾಡಿ. ಬೊಮ್ಮಾಯಿ ಅವರು ಇಷ್ಟು ಸಾಲ ಮಾಡ್ಬಿಟ್ರು, ಯಡಿಯೂರಪ್ಪ ಇಷ್ಟು ಸಾಲ ಮಾಡಿದ್ರು ವರ್ಷಕ್ಕೆ, ನಾವು ನೋಡಿ ಎಷ್ಟು ಪುಣ್ಯಾತ್ಮರು, ಒಂದ್ ನಯಾ ಪೈಸಾನೂ ಸಾಲ ಮಾಡಿಲ್ಲ ಹೇಳಿ ಶ್ವೇತಪತ್ರ ಬಿಡುಗಡೆ ಮಾಡಿ. ನೀವು ಎರಡೂವರೆ ವರ್ಷದಲ್ಲಿ ಎಷ್ಟು ಸಾಲ ಮಾಡಿದ್ದೀರಾ? ಬೊಮ್ಮಾಯಿ ಅವರು ಎಷ್ಟು ಸಾಲ ಮಾಡಿದ್ದಾರೆ ಬಿಡುಗಡೆ ಮಾಡಿ. ನೀವು ಲಕ್ಷ ಲಕ್ಷ ಸಾಲ ಮಾಡಿದ್ದೀರ. ಬೊಮ್ಮಾಯಿ ಮೂವತ್ ಸಾವಿರ, ನಲ್ವತ್ ಸಾವಿರ, ಅರವತ್ ಸಾವಿರ ಕೋಟಿ ಸಾಲ ಮಾಡಿದ್ರೆ ಅದು ಕೋವಿಡ್ ಅಂತ ಸಂದರ್ಭದಲ್ಲಿ ಕಿತ್ತು ತಿಂತಾ ಇದ್ದಂತ ಕೋವಿಡ್, ಟ್ಯಾಕ್ಸ್ ಬರ್ತಾ ಇರಲಿಲ್ಲ. ಆ ಕಷ್ಟ ಕಾಲದಲ್ಲಿ ನಾವು ಸಾಲ ಮಾಡಿರೋದು ಅದು ಕಡಿಮೆ. ನಿಮ್ಗೇನು ಇಲ್ಲ, ಕೋವಿಡ್ ಇಲ್ಲ, ಏನು ಇಲ್ಲ. ಈ ಸಂದರ್ಭದಲ್ಲಿ ನೀವು ಯಾಗಲೇ ಎರಡು ಎರಡು ಕಾಲು ಲಕ್ಷ ಕೋಟಿ ಸಾಲ ಮಾಡಿದ್ದೀರಾ. ಯಾವ ಪುರುಷಾರ್ಥಕ? ಎಂ ಎಲ್ ಎಗಳೆಲ್ಲ ಬಾಯ್ ಬಾಯ್ ಬಡ್ಕಂತ ಇದ್ದಾರೆ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಎಂ ಎಲ್ ಎಗಳು, ಬಿಜೆಪಿ ಬಿಡಿ. ನಿಮ್ಗೆ ರಸ್ತೆ ಸರಿ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಯೋಗ್ಯತೆ ಇಲ್ಲ ಅಂತ ಜನಗಳ ಮುಂದೆ ಹೇಳ್ಬಿಡಿ. ಈಗ I A company ಆಂಧ್ರಾಗೋಯ್ತು, A I company, ಹಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೂಗಲ್ ಆಂಧ್ರಾಗೋಯ್ತು. ನೀವ್ ಹೇಳ್ತಾ ಇದೀರಲ್ಲ ಬೆಂಗಳೂರು ಏನೋ ಸ್ವರ್ಗ, ಬೆಂಗಳೂರಿಗೆ ಏನ್ ಎಲ್ಲ ಕಂಪನಿಗಳು ಬೇಡ ಅಂದ್ರೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ಯಾಕೋಯ್ತು? ಇದೇ Priyank Kharge I T minister, R S S R S S R S S. ನಾನು ಅಷ್ಟು ಸರಿ ಹೇಳಿಲ್ಲ, ಅಷ್ಟು ಸರಿ ಆರ್ ಎಸ್ ಎಸ್ ಹೇಳ್ಬಿಟ್ರು. ಹೋಯ್ತಲ್ಲ ಕಂಪನಿ, ನಿಮ್ಮ ಸರ್ಕಾರಕ್ಕೆ ಮಖಕ್ಕೆ ಮಂಗಳಾರತಿ ಆಯ್ತಲ್ಲ. ಎಷ್ಟು ಅವ್ರದ್ದು ಹಣ, ಒಂದು ಲಕ್ಷ ಕೋಟಿಗೂ ಹೆಚ್ಚು ಹಣ, ಮೂವತ್ತು ಸಾವಿರ ಉದ್ಯೋಗ.
ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟು, ಮೂವತ್ತು ಲಕ್ಷ ಜನ ಕನ್ನಡಿಗರಿಗೆ ಉದ್ಯೋಗ, ಕರ್ನಾಟಕದವ್ರಿಗೆ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಹೋಯ್ತಲ್ಲ. ನಾಚಿಕೆ ಆಗಲ್ವಾ ನಿಮ್ ಸರ್ಕಾರಕ್ಕೆ? ಈಗ ಬಯೋಕಾನ್ನು ಹೋಗು ಅಂತೀರಾ, ಓಡಿಸ್ತಾ ಇದ್ದೀರಾ. ಇನ್ಫೋಸಿಸ್ಗೂ ಹೋಗು ಅಂತ ಹೇಳ್ತಾ ಇದ್ದೀರಾ, ಧಮಕಿ ಹಾಕ್ತಾ ಇದ್ದೀರಾ ಅವ್ರಿಗೆ. ಇನ್ನೊಂದು ಕಂಪನಿ ಯಾವ್ದಾಯ್ತು ಅದಕ್ಕೆ ಅವಾಗೆ ಡಿ ಕೆ ಶಿವಕುಮಾರ್ ಹೋಗೋದಾದ್ರೆ ಹೋಗು ಅಂದ್ಬಿಟ್ರು, ಅದನ್ನ ಹೆಸರು ಜ್ಞಾಪಕ ಬರ್ತಾ ಇಲ್ಲ. ಅಂದ್ರೆ ಇವ್ರನ್ನೆಲ್ಲ ಓಡಿಸ್ಬಿಟ್ಟು ಏನ್ ಮಾಡ್ತೀರಾ? ಅವರಿಂದಾನೇ ಕರ್ನಾಟಕದಕ್ಕೆ ಆದಾಯ ಬರ್ತಾ ಇರೋದು. ನಿಮ್ದು ನಾಲ್ಕು ಲಕ್ಷ ಬಡ್ಜೆಟ್ ಆಗ್ತಾ ಇರೋದು ಈ ತರದ ಕಂಪನಿಗಳ ಆದಾಯದಿಂದನೇ. ಇವ್ರನ್ನೆಲ್ಲ ಓಡಿಸ್ಬಿಟ್ಟು ಲಾಸ್ಟಿಗೆ ಏನ್ ಮಾಡ್ತೀರಾ? ನಮ್ಮನ್ನ ಮರುಭೂಮಿ ಮಾಡ್ತೀರಾ ಕರ್ನಾಟಕವನ್ನ? ಉದ್ಯೋಗ ಇಲ್ದಂಗ್ ಮಾಡ್ತೀರಾ ಯುವಕರಿಗೆ? ಈಗಾಗಲೇ ಯುವ ನಿಧಿ ಇದೆಯಲ್ಲ, ಅಲ್ಲಿ ಬೋಗಸ್ ನಿಧಿ. ಯುವ ನಿಧಿ ಅನ್ನೋದು ಬೋಗಸ್ ನಿಧಿ, ಕೊಡ್ತಾನೆ ಇಲ್ಲ, ಅದಕ್ಕೆ ದುಡ್ಡೇ ಇಲ್ಲ. ಇಷ್ಟೊತ್ತಿಗೆ ಒಂದು ಹತ್ತದ್ನೈದು ಲಕ್ಷ ಜನ ಕೊಡ್ಬೇಕಾಗಿತ್ತು, ಇಲ್ಲೇ ಇಲ್ಲ. ಅದರಲ್ಲಿ ರಿಸ್ಟ್ರಿಕ್ಷನ್ಸು, ಇಷ್ಟೇ ವರ್ಷ ಪಾಸ್ ಆಗಿರ್ಬೇಕು, ಹಿಂಗೆ.